ಮ್ಯಾನ್ ಆಫ್ ದಿ ಮ್ಯಾಚ್ ಆಗಿ ಅತ್ತರು ಕೊಹ್ಲಿ, ಬಳಿಕ ಪ್ರಶಸ್ತಿ ರೋಹಿತ್ಗೆ ನೀಡಿ ಮಾಡಿದರು ದೊಡ್ಡ ಘೋಷಣೆ. ಹಾಯ್ ಗುರು, ಇವತ್ತು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಮೊದಲನೇ ಸೆಮಿಫೈನಲ್ ಪಂದ್ಯ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೀತು. ಈ ಪಂದ್ಯದಲ್ಲಿ ಒಂದು ಹಂತದಲ್ಲಿ ನಾವು ಮ್ಯಾಚ್ ಗೆಲ್ಲಕ್ಕೆ ವಿರಾಟ್ ಕೊಹ್ಲಿ ಅವರೇ ಕಾರಣ ಅಂತ ಹೇಳಬೇಕು. ಯಾಕಪ್ಪ ಅಂದರೆ ಬೌಲಿಂಗಲ್ಲಿ ನಮ್ಮ ಬೌಲರ್ಸ್ಗಳು ಕಾಂಟ್ರಿಬ್ಯೂಟ್ ಮಾಡಿದ್ರು ಕೂಡ ಇದು ಒಂದು ಕ್ರಿಟಿಕಲ್ ಸ್ಕೋರ್ ಆಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಗೆಲ್ಲಬಹುದಾಗಿತ್ತು, ಸೋಲ್ಲಬಹುದಾಗಿತ್ತು. ಯಾಕಂದರೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಮು ಬಹಳ ಯೂಸ್ ಆಗ್ತಿರೋ ಒಂದು ಪಿಚ್ ಅಂತ ಹೇಳ್ಬೋದು. ಕಂಟಿನ್ಯೂಸ್ ನಾಲ್ಕನೇ ಮ್ಯಾಚು ಇದು ನಡೀತಾ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಚೇಸಿಂಗ್ ಮಾಡೋ ತಂಡ ಸ್ವಲ್ಪ ಎಡವುತ್ತದೆ ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ಆಸ್ಟ್ರೇಲಿಯಾ ತಂಡದ ಸ್ಮಿತ್ ಅವರು ಚೇಸಿಂಗ್ ಮಾಡಿ ಮಾಡಲಿ ಇಂಡಿಯಾ ಅಂತ ಅವ್ರನ್ನ ಬಿಟ್ಟಿದ್ರು ಅಂತ ಹೇಳ್ಬೋದು. ಆದರೆ ಇಲ್ಲಿ ಸ್ಮಿತ್ ಅವರ ಒಂದಿಷ್ಟು ಬ ಚಾನ್ಸಸ್ಗಳನ್ನು ಬ ಚೇಂಜ್ ಮಾಡಿದ್ದೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ನಿಂತ್ಕೊಂಡು ಆಡಿದ್ರು, ಅದೇ ರೀತಿ ಯಾವಾಗ ಬೌಂಡ್ರಿ ಹೊಡಿಬೇಕೋ ಆವಾಗ ಬೌಂಡ್ರಿ ಹೊಡೆದ್ರು. ಅದೇ ರೀತಿ ಸಖತ್ತಾಗಿ ಬ್ಯಾಟಿಂಗು ಬೌಲಿಂಗು ಎರಡರಲ್ಲೂ ಕೂಡ ಟೀಮ್ ಇಂಡಿಯಾ ಕಾಂಟ್ರಿಬ್ಯೂಟ್ ಮಾಡ್ತು. ಬ್ಯಾಟಿಂಗಲ್ಲಿ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ರು, ರೋಹಿತ್ ಶರ್ಮಾ ಅವರು ಟಾಪ್ ಆರ್ಡ್ರಲ್ಲಿ ಸಖತ್ತಾಗಿ ಆಡಿದ್ರು. ಮಿಡ್ಲ್ ಆರ್ಡರಲ್ಲೂ ಕೂಡ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್, ಕೆ ಎಲ್ ರಾಹುಲ್ ಕೂಡ ಆಡಿದ್ರು ಅಂತ ಹೇಳ್ಬೋದು. ಅದ್ರ ಮೂಲಕ ಇವತ್ತಿನ ಮ್ಯಾಚನ್ನು ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟರು. ಸತತ ಮೂರನೇ ಚಾಂಪಿಯನ್ಸ್ ಟ್ರೋಫಿಗೆ ನಾವು ಫೈನಲ್ಗೆ ಎಂಟ್ರಿ ಕೊಡ್ತಾ ಇದೀವಿ. ಇದೊಂದು ಬಹಳ ಖುಷಿ ವಿಚಾರ ಅಂತ ಹೇಳ್ಬೋದು. ಅದೇ ರೀತಿ ಇವತ್ತಿನ man of the match Virat ಕೊಹ್ಲಿಯವರಿಗೆ ಸಿಕ್ತು ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿಯವರು ಸಿಕ್ಕಾಪಟ್ಟೆ ಮ್ಯಾನ್ ಆಫ್ the ಮ್ಯಾಚನ್ನು ಪಂದ್ಯವನ್ನು ಪಡೆದ್ರು. ಅದೇ ರೀತಿ ಈ ಒಂದು I C C ಇವೆಂಟಲ್ಲಿ ಅದು ಅವರ ಎರಡನೇ ಒಂದು ಪ್ಲೇಯರ್ ಆಫ್ the match ಪ್ರಶಸ್ತಿನ ಪಡೆದರು ಅಂತ ಹೇಳ್ಬೋದು. ಇದು ಅವರ ಅಭಿಮಾನಿಗಳಾಗಿರಲಿ ಎಲ್ಲರಿಗೂ ಕೂಡ ಒಂದು ಕಾನ್ಫಿಡೆನ್ಸ್ ಮತ್ತು ತುಂಬ ಖುಷಿ ಪಡೋ ವಿಚಾರ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಒಂದು ಮ್ಯಾನ್ ಆಫ್ the match ಪಡೆದ ವಿರಾಟ್ ಕೊಹ್ಲಿ ಬಗ್ಗೆ ಏನಂತೀರಾ? ಕಮೆಂಟ್ನ ಮಾಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.